ರಾಜ್ಯದಲ್ಲಿ ಎಲ್ಲೂ ಕೂಡ ಯೋಜನೆ ಜಾರಿ ಮಾಡೋಕ್ಕಾಗ್ತಾ ಇಲ್ಲ. ದಯಮಾಡಿ ನಾನು ಸಹಕಾರ ಮಂತ್ರಿಗಳು ಮನವಿ ಮಾಡ್ಕೊಳ್ತೀನಿ, ದಯವಿಟ್ಟು ಈ ಒಂದು ಯೋಜನೆಯನ್ನು ನೀವು ಈಗಲೇ ಇಲ್ಲಿಗೆ ತತ್ಕ್ಷಣ ಕೈ ಬಿಡಬೇಕು ಅಂತ ಮನವಿ ಮಾಡ್ಕೊಳ್ತೀನಿ. ಸಾವಿರಾರು ಕೋಟಿ ಇವತ್ತು ಬಿಟ್ಟಿ ಭಾಗ್ಯಗಳನ್ನ ಮಾಡಲಿಕ್ಕೆ ಹೋಗಿ ಸರ್ಕಾರ ಅಧಿಕಾರ ಬರಲಿಕ್ಕೋಸ್ಕರ, ಇವರ ತೆವಳಿಗೋಸ್ಕರ ಸರ್ಕಾರ ಏನು ಕಾಂಗ್ರೆಸ್ ಸರ್ಕಾರ ಚುನಾವಣೆ ಪ್ರಣಾಳಿಕೆ ಹೊರಡಿಸ್ತೋ, ತಪ್ಪುಗಳನ್ನ ಮುಚ್ಚಿಟ್ಕೊಳ್ಳಿಕ್ಕೆ ಇವತ್ತು ಈ ಹಲವಾರು ರೀತಿಯ ಒಂದು ಮಾನದಂಡಗಳನ್ನ ಹಾಕ್ಕೊಂಡು ರೈತರ ಮೇಲೆ ಬರೆ ಹಾಕಲಿಕ್ಕೆ ಸರ್ಕಾರ ಹೊರಟಿರುವಂಥದ್ದು. ಈಗ ಆಲ್ರೆಡಿ ಸರ್ಕಾರ ರಾಜ್ಯದ ಜನತೆಗೆ ಹೈನುಗಾರಿಕೆಯಲ್ಲಿ 708 ಕೋಟಿ ಬಾಕಿ ಉಳಿಸ್ಕೊಂಡಿರುವಂಥದ್ದು. ಪ್ರೋತ್ಸಾಹಧನ ಕೊಡಬೇಕಾಗುತ್ತೆ, ಅದನ್ನು ತಪ್ಪಿಸ್ಕೋಬೇಕು ಅಂತ ಸರ್ಕಾರ ಇವತ್ತು ರೈತರುಗಳ ಮೇಲೆ ಗದಾಪ್ರಹಾರ ಮಾಡಲಿಕ್ಕೆ ಹೊರಟಿರುವಂಥದ್ದು. ಇವತ್ತೇನು ಸರ್ಕಾರ ಹೈನುಗಾರಿಕೆ ವಿಚಾರದಲ್ಲಿ ಒಂದು ಹೊಸ ಸಾಫ್ಟ್ವೇರ್, ಕಾಮನ್ ಸಾಫ್ಟ್ವೇರ್ನ ಎಲ್ಲ ಸೊಸೈಟಿ ಅಳವಡಿಸ್ಕೋಬೇಕು ಅಂದ್ಬಿಟ್ಟು ಏನು ಒಂದು ಮಾನದಂಡವನ್ನು, ಹೊಸ ತಂತ್ರಾಂಶವನ್ನು ಅಳವಡಿಸ್ಕೋಬೇಕು ಅಂತ ನಿಗದಿ ಮಾಡಿದೆ. ಆ ತಂತ್ರಾಂಶ ಏನಾದ್ರು ಅಳವಡಿಸ್ಕೊಂಡ್ರೆ ಸೊಸೈಟಿಗಳಲ್ಲಿ ಇವತ್ತೇನು ನಮ್ಮ HF ಹಸುಗಳು, ತಳಿಗಳ ಹಸುಗಳಲ್ಲಿ ಆ ಒಂದು ಮಾನದಂಡ ಏನು ಸರ್ಕಾರ ನಿಗದಿಪಡಿಸಿದೆ 3.0 ಏನು ಕೊಬ್ಬಿನಂಶ, ಆ ಕೊಬ್ಬಿನಂಶ ಇರಲೇಬೇಕು ಅನ್ನೋ ಒಂದು ಹೊಸ ಸಾಫ್ಟ್ವೇರ್ನ ಅಳವಡಿಸ್ಕೊಂಡಿದೆ. ಈ ಏನಾರು HF ಹಸುಗಳು, ಯಾಕಂದರೆ ಕುಣಿಗಲ್ ತಾಲೂಕಿನಲ್ಲಿ ಮೆಜಾರಿಟಿ 70ರಿಂದ 80 ಭಾಗ ರೈತರುಗಳು HF ತಳಿ ಹಸುಗಳನ್ನೇ ಹಾಕ್ತಿರುವಂಥದ್ದು. ಸರ್ಕಾರ ಹಿಂದೆ ಈ ಹಸುಗಳನ್ನ ಸಾಲ ಕೊಟ್ಟಿದೆ, ಸರ್ಕಾರ ಪ್ರೋತ್ಸಾಹಧನ ಕೊಟ್ಟು ಹಸುಗಳನ್ನ ಖರೀದಿ ಮಾಡಲಿಕ್ಕೆ, ಹೈನುಗಾರಿಕೆಯನ್ನು ಪ್ರೊಡಕ್ಷನ್ ಜಾಸ್ತಿ ಮಾಡಲಿಕ್ಕೆ ಸರ್ಕಾರ ಪ್ರೋತ್ಸಾಹ ಮಾಡಿತ್ತು. ಆದರೆ ಇವತ್ತು ಅದೇ ಸರ್ಕಾರ ಇವತ್ತು ಈ ಒಂದು ಕೆಲವೊಂದು ಗುಣಮಟ್ಟಗಳನ್ನ ಅಳವಡಿಸ್ಕೋಬೇಕು ಅಂದ್ಬಿಟ್ಟು ಹಾಲಲ್ಲಿ ಇಷ್ಟೇ ಕ್ವಾಲಿಟಿ ಇರಬೇಕು ಅಂತ ಮಾಡೋಕೆ ಹೊರಟಿರುವಂಥದ್ದು. ಇವತ್ತು ಎಲ್ಲಿ HF ಹಸುಗಳು ತಳಿಗಳನ್ನ ಸಾಕಣೆ ಮಾಡುವಂಥ ರೈತರುಗಳಿಗೆ ಸಂಪೂರ್ಣ ಮರಣ ಶಾಸನ ಇದ್ದಂಗೆ. ಯಾಕೆ ಅಂತಂದರೆ HF ಹಸು ತಳಿಗಳಲ್ಲಿ ಇವತ್ತು ಏನು ಎಮ್ಮೆ ಆಗಿರ್ಬೋದು, ನಮ್ಮ ಜರ್ಸಿ ಹಸುಗಳಲ್ಲಿ ಬಂದಂಥ ಕೊಬ್ಬಿನಂಶ, ಜಿಡ್ಡಿನಂಶ ಬರಲ್ಲ. ಅದರಲ್ಲಿ ಪ್ರೊಡಕ್ಷನ್ ಜಾಸ್ತಿ ಇರುತ್ತೆ ಹೊರತು ನಿಮಗೆ ಕೊಬ್ಬಿನಂಶ ಮತ್ತು ಜಿಡ್ಡಿನಂಶ ಅದ್ರಲ್ಲಿ ಬರಲ್ಲ. ಸೊ ಈಗೇನಾಗುತ್ತೆ, ಸರ್ಕಾರ ಈ ಹೊಸ ಸಾಫ್ಟ್ವೇರ್ನ ಅಳವಡಿಸ್ಕೊಳ್ಳಿಕ್ಕೆ ಏನು ಒಂದು ಒತ್ತಡ ಮಾಡ್ತಾಯಿದೆ ಸೊಸೈಟಿಗಳಿಗೆ, ಈ ಹೊಸ ತಂತ್ರಾಂಶ ಏನಾದ್ರು ಅಳವಡಿಸ್ಕೊಂಡ್ರೆ ಸೊಸೈಟಿಗಳಲ್ಲಿ ರೈತರುಗಳ ಜೀವನ ಬೀದಿ ಪಾಲಿಗೆ ಬರುತ್ತೆ. ಯಾಕೆ ಅಂತಂದರೆ ಹಾಲನ್ನು ಪ್ರೊಡಕ್ಷನ್ ಜಾಸ್ತಿ ಮಾಡಬೇಕು ಅಂತ ಹಿಂದೆ ಸರ್ಕಾರ ಎಲ್ಲ ಪ್ರೋತ್ಸಾಹ ಮಾಡಿ ಹಸುಗಳಿಗೆ ಸಾಲ ಕೊಟ್ಟಿರುವಂಥದ್ದು. ಇವತ್ತು ಅದೇ ಸರ್ಕಾರ ಇವತ್ತು ರೈತರುಗಳನ್ನ ಒಂದಲ್ಲ ಒಂದು ರೀತಿ, ಯಾಕೆ ಇದು ಉದ್ದೇಶ, ಸರ್ಕಾರದ ಉದ್ದೇಶ ಏನು? ಈಗ ಆಲ್ರೆಡಿ ಸರ್ಕಾರ ರಾಜ್ಯದ ಜನತೆಗೆ ಹೈನುಗಾರಿಕೆಯಲ್ಲಿ 708 ಕೋಟಿ ಬಾಕಿ ಉಳಿಸ್ಕೊಂಡಿರುವಂಥದ್ದು. ಇದೇ ರೀತಿ ಸರ್ಕಾರಕ್ಕೆ ಹೊಡೆತ ಬೀಳುತ್ತೆ ಮತ್ತು ಪ್ರೋತ್ಸಾಹಧನ ಕೊಡಬೇಕಾಗುತ್ತೆ, ಅದನ್ನು ತಪ್ಪಿಸ್ಕೋಬೇಕು ಅಂತ ಸರ್ಕಾರ ಇವತ್ತು ರೈತರುಗಳ ಮೇಲೆ ಗದಾಪ್ರಹಾರ ಮಾಡಲಿಕ್ಕೆ ಹೊರಟಿರುವಂಥದ್ದು. ಇವತ್ತೇನಾದರೂ ಈ ಒಂದು ತಂತ್ರಾಂಶ ಅಳವಡಿಸ್ಕೊಂಡ್ರೆ ಇವತ್ತೇನು HF ತಳಿಗಳು ಹಸುಗಳಲ್ಲಿ ನಮ್ಮಲ್ಲಿ ಆ ಕ್ವಾಲಿಟಿ ಏನು ಮೇಂಟೈನ್ ಆಗಲ್ಲ. ಇದರಿಂದ ಸುಮಾರು ಈ ತಾಲೂಕಿನಲ್ಲಿ 70ರಿಂದ 80% ಹಾಲು ಉತ್ಪಾದನೆ ಏನಾಗ್ತಾಯಿದೆ, ಅದು ಸಂಪೂರ್ಣ ಹಾಲನ್ನು ರಿಜೆಕ್ಟ್ ಮಾಡೋ ಒಂದು ವ್ಯವಸ್ಥೆ ಈ ತಂತ್ರಾಂಶದಲ್ಲಿದೆ. ಭಾಳಷ್ಟು ಜನ ರೈತರುಗಳಿಗೆ ಆರ್ಥಿಕವಾಗಿ ಹೊಡೆತ ಬೀಳುವಂಥದ್ದು. ಸರ್ಕಾರಗಳು ರೈತರುಗಳನ್ನ ಇವತ್ತು ರೈತರುಗಳನ್ನ ಜೀವನವನ್ನು ಸುಧಾರಣೆ ಮಾಡಬೇಕಾಗಿದ್ದಂಥ ಸರ್ಕಾರಗಳು, ಅವರ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಣೆ ಮಾಡಬೇಕಾಗಿದ್ದಂಥ ಸರ್ಕಾರ ಈ ದರಿದ್ರ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಒಂದಲ್ಲ ಒಂದು ರೀತಿ ಪ್ರತಿಯೊಂದು ವಿಚಾರದಲ್ಲೂ ರೈತರ ಮೇಲೂ ಗದಾಪ್ರಹಾರ ಮಾಡಲಿಕ್ಕೆ ಹೊರಟಿರುವಂಥದ್ದು. ಸೊ ಇದರಿಂದ ಹೈನುಗಾರಿಕೆ ನಂಬ್ಕೊಂಡು ಮಾಡಿದ ಜೀವನ ಮಾಡ್ತಿರುವಂಥ ಹಲವಾರು ಜನ ರೈತರುಗಳು ಬೀದಿ ಪಾಲಾಗ್ತಾರೆ. ನಾನು ಸರ್ಕಾರಕ್ಕೆ ಮತ್ತು ಸಹಕಾರ ಮಂತ್ರಿಗಳು ಮನವಿ ಮಾಡುವಂಥದ್ದು, ದಯಮಾಡಿ ಏನು ಮುಂಚೆ ನೀವೇನು ಈ ಒಂದು ಕೆಲವೊಂದು ಮಾನದಂಡ ಇಟ್ಕೊಂಡು ಮಾಡ್ತಾ ಇದ್ದಾರೆ, ಅದನ್ನು ಮುಂದುವರ್ಸ್ಕೋಬೇಕು, ಮುಂದುವರ್ಸ್ಕೊಂಡು ಹೋಗಬೇಕು ಅಂತ ಕೇಳ್ಕೊತೀನಿ. ಅದ್ರ ಜೊತೆಗೆ ಈ ಹೊಸ ಕಾಮನ್ ಸಾಫ್ಟ್ವೇರ್ ಅಂತ ಏನು ಇದು ಮಾಡ್ತಿದ್ದೀರಾ, ಅದನ್ನು ನೀವು ಕೂಡಲೇ ಅದನ್ನು ಸ್ಟಾಪ್ ಮಾಡಬೇಕು ಅಂತಿಲ್ಲ. ಈಗ ಆಲ್ರೆಡಿ ಕೆಲವು ಭಾಗದಲ್ಲಿ ಮಂಡ್ಯದಲ್ಲಿ ಅದನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ಹೋಯ್ತು, ಅಲ್ಲಿ ರೈತರುಗಳು ವಿರೋಧ ಆಗುತ್ತೆ ಅಂದ್ಬಿಟ್ಟು ಅದನ್ನು ಸ್ಟಾಪ್ ಮಾಡಿ, ವಿರೋಧ ಬಂತು, ಸ್ಟಾಪ್ ಮಾಡಿದ್ದಾರೆ. ಆದರೆ ನಮ್ಮ ಸಹಕಾರ ಮಂತ್ರಿಗಳು ಜಿಲ್ಲೆಯವರಾಗಿದ್ದರಿಂದ ನಾನು ಸಹಕಾರ ಮಂತ್ರಿಯಾಗಿ ನನ್ನ ಜಿಲ್ಲೆಯಲ್ಲಿ ಇಂಪ್ಲಿಮೆಂಟ್ ಮಾಡಲೇಬೇಕು ಅನ್ನೋ ಒಂದು ಕೆಟ್ಟ ಧೋರಣೆಯನ್ನು ಇವತ್ತು ನಮ್ಮ ಸಹಕಾರ ಮಂತ್ರಿಗಳು ತಗೊಂಡು ಇದನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ಕೊಟ್ಟಿರುವಂಥದ್ದು. ಸೊ ಹಾಗಾಗಿ ರಾಜ್ಯದಲ್ಲಿ ಎಲ್ಲೂ ಕೂಡ ಯೋಜನೆ ಜಾರಿ ಮಾಡಲಿಕ್ಕೆ ಆಗ್ತಾ ಇಲ್ಲ. ದಯಮಾಡಿ ನಾನು ಸಹಕಾರ ಮಂತ್ರಿಗಳು ಮನವಿ ಮಾಡ್ಕೊಳ್ತೀನಿ, ದಯವಿಟ್ಟು ಈ ಒಂದು ಯೋಜನೆಯನ್ನು ನೀವು ಈಗಲೇ ಇಲ್ಲಿಗೆ ತತ್ಕ್ಷಣ ಕೈ ಬಿಡಬೇಕು ಅಂತ ಮನವಿ ಮಾಡ್ಕೊಳ್ತೀನಿ.